Agni, forever on fire.
ನೆರೆ ರಾಜ್ಯ Maharashtra ದಲ್ಲಿ ಮಳೆಗೆ ಹಲವು ಅವಾಂತರಗಳಾಗ್ತಾ ಇದೆ. ನವಿ ಮುಂಬೈನಲ್ಲಿರುವಂಥ ಕಾಲಂಬೋಲಿ ಠಾಣೆಗೆ ನೀರು ನುಗ್ಗಿದೆ, ಪೊಲೀಸ್ ಠಾಣೆಗೆ ನೀರು ನುಗ್ಗಿದೆ. ಪೊಲೀಸ್ ಠಾಣೆಯಲ್ಲಿರುವಂಥ ಕರ್ತವ್ಯದಲ್ಲಿರುವಂಥ ಪೊಲೀಸರು ಅನಿವಾರ್ಯ ಅದೇ ನೀರಲ್ಲಿ ಕುಳಿತುಕೊಂಡು ಡ್ಯೂಟಿ ಮಾಡಬೇಕಾಗಿದೆ. ಪೊಲೀಸ್ ಠಾಣೆಗೆ ನೀರು ನುಗ್ಗಿದ್ರು ಕೂಡ ಕರ್ತವ್ಯವನ್ನು ನಿರ್ವಹಿಸಲೇಬೇಕಾಗತ್ತೆ. ಜಸ್ಟ್ ಇಮ್ಯಾಜಿನ್, ಒಂದು ಪೊಲೀಸ್ ಠಾಣೆಗೆ ನೀರು ನುಗ್ಗಿದೆ ಅಂತ ಹೇಳಿದ್ರೆ ಆ ಪೊಲೀಸರು ಶೂ ಧರಿಸಿ ಹೋಗಬೇಕಾಗತ್ತೆ. ಅಲ್ಲಿ ಕೂತ್ಕೊಳ್ಳೋದು ಹೇಗೆ, ಕೆಲಸ ಮಾಡೋದು ಹೇಗೆ ಅಂತ. ಎಲ್ಲಿ ಅಂತ ಹೇಳಿದ್ರೆ ರಾಯಗಢ ಜಿಲ್ಲೆಯ ಪಾನ್ವೇಲ್ ಪ್ರದೇಶದಲ್ಲೂ ಜನಜೀವನ ಅಸ್ತವ್ಯಸ್ತವಾಗಿದೆ. ಮಳೆ ನೀರಿಗೆ ಆಟೋಗಳು ಕೊಚ್ಚಿ ಹೋಗ್ತಾ ಇದ್ದಾವೆ. ನೀರಿನಲ್ಲಿ ಕಾರುಗಳು ಪೇಪರ್ ಬೋಟ್ ಥರ, ಒಂದು ಕಾಗದದಲ್ಲಿ ಮಾಡಿರುವ ದೋಣಿಯ ರೀತಿಯಲ್ಲಿ ಕಾರುಗಳು ತೇಲ್ತಾ ಹೋಗ್ತಾ ಇದ್ದಾವೆ. Maharashtra ದ ಶಹಾಪುರ ಜಿಲ್ಲೆಯಲ್ಲಿ ಪ್ರವಾಹಕ್ಕೆ ಸಿಲುಕಿದವರ ರಕ್ಷಣೆ ಮಾಡಲಾಗ್ತಾ ಇದೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ, ಇದು ಪೊಲೀಸ್ ಸ್ಟೇಷನ್. ಎಸ್, ಇದು ಪೊಲೀಸ್ ಸ್ಟೇಷನ್. ಪೊಲೀಸ್ ಸ್ಟೇಷನ್ನಲ್ಲಿ ಮೊಳಕಾಲುದ್ದದ ನೀರು ಅಥವಾ ಮೊಳಕಾಲಿಗಿಂತಲೂ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಬಂದಿದೆ. ಪೊಲೀಸ್ ಸ್ಟೇಷನ್ನ ಸ್ಥಿತಿ ನೋಡಿ ಹೇಗಾಗಿದೆ ಅಂತ ಹೇಳಿ. ಈ ಪೊಲೀಸ್ ಸ್ಟೇಷನ್ನಲ್ಲಿ ಪೊಲೀಸರು ಹೆಂಗೆ ಕೂತ್ಕೋಬೇಕು, ಹೆಂಗೆ ಡ್ಯೂಟಿ ಮಾಡಬೇಕು, ಅಲ್ಲಿರುವಂಥ ಯಾರಾದರೂ ತೊಂದರೆಗೀಡಾದಂಥವರಿಗೆ, ಮಳೆಯಿಂದ ತೊಂದರೆಗೀಡಾದಂಥ ಪೊಲೀಸರು ಬೇರೆ ಬೇರೆ ಅಹವಾಲುಗಳನ್ನು ಸ್ವೀಕರಿಸುವ ನಿಟ್ಟಿನಲ್ಲಿ ಯಾವ ರೀತಿ ಕೆಲಸ ಮಾಡಬೇಕಾಗತ್ತೆ ಅನ್ನೋದು ಒಂದು ವಿಂಡೋದಲ್ಲಿ ನೋಡ್ತಾ ಇದ್ದೇವೆ. ಇನ್ನೊಂದು ವಿಂಡೋದಲ್ಲಿ ಕಾರುಗಳು ಹೇಗೆ ಕೊಚ್ಕೊಂಡು ಹೋಗ್ತಾ ಇದೆ ಅನ್ನೋದನ್ನು ಕೂಡ ನೋಡ್ತಾ ಇದ್ದೀರಿ. ಕಾರುಗಳು, ಆಟೋಗಳು ಪೇಪರ್ ಬೋಟ್ ರೀತಿಯಲ್ಲಿ ಹರಿದುಕೊಂಡು ಹೋಗ್ತಾ ಇದ್ದೇವೆ. ಇನ್ನು ಮೊಳಕಾಲುದ್ದದ ನೀರಿನಲ್ಲೂ ಕೂಡ ಜನ ಸಂಚರಿಸ್ತಾ ಇದ್ದಾರೆ. ಅತ್ಯಂತ ಪ್ರಯಾಸಕರ ಕಷ್ಟದ ರೀತಿಯಲ್ಲಿ ಇಲ್ಲಿ ಸಂಚರಿಸಬೇಕಾದಂಥ ಅನಿವಾರ್ಯತೆ ಸೃಷ್ಟಿಯಾಗಿದೆ.
पडगे पडगे तळोदा MIDC Sainagar.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶ್ರೀಧರ್ ನೀಡ್ತಾರೆ. ಶ್ರೀಧರ್, Maharashtra ದಲ್ಲಿ ಎಡೆಬಿಡದೆ ಸುರಿತಾ ಇರುವಂಥ ಮಳೆಯ ಕಾರಣಕ್ಕಾಗಿ ಅನೇಕ ಅವಾಂತರಗಳು ಅಲ್ಲಿಯೂ ಕೂಡ ಆಗ್ತಾ ಇದ್ದಾವೆ. ಪಕ್ಕದ ಕರ್ನಾಟಕದಲ್ಲಿಯೂ ಕೂಡ ಚಿಕ್ಕೋಡಿಯ ಒಂದು ದರ್ಗಾ ಮುಳುಗು ಹೋಗಿದೆ. ಗ್ರಾಮಸ್ಥರು ಕೂಡ ಇಡೀ ಗ್ರಾಮವೇ ಮುಳುಗು ಹೋಗುವ ಆತಂಕ ಇದೆ. ಯಾವ ರೀತಿ ಪರಿಸ್ಥಿತಿ ಇದೆ, ಜಿಲ್ಲಾಡಳಿತ ಏನೆಲ್ಲ ಕ್ರಮಗಳನ್ನು ತೆಗೆದುಕೊಂಡಿದೆ ಅಂತ ಹೇಳಿ ಶ್ರೀಧರ್.
ದಶರಥ್, Maharashtra ದಲ್ಲಿ ಕಳೆದ ಒಂದು ವಾರಗಳಿಂದ ಬಿಟ್ಟು ಬಿಡದೆ ಮಳೆ ಸುರಿತಾ ಇದೆ. ಮಳೆ ಸುರಿತಿರ್ತಕ್ಕಂಥ ಹಿನ್ನೆಲೆಯಲ್ಲಿ Maharashtra ದ ಮುಂಬೈ ಆಗಿರ್ಬೋದು, ಜೊತೆಗೆ ಏನು ಪ್ರಮುಖವಾಗಿ ಪಶ್ಚಿಮ ಘಟ್ಟಗಳು ಬರ್ತಕ್ಕಂಥ ಪ್ರದೇಶಗಳಲ್ಲಿ ಸಾಕಷ್ಟು ಮಳೆ ಆಗ್ತದೆ. ಅಲ್ಲೆಲ್ಲವೂ ಕೂಡ ಏನು ಇಡೀ ಗ್ರಾಮಗಳಾಗಿರ್ಬೋದು, ನಗರ ಪ್ರದೇಶಗಳು ಕೂಡ ಸಂಪೂರ್ಣ ನೀರಿನಿಂದ ಜಲಾವೃತಗೊಂಡಿದೆ ಅಂತ ಹೇಳ್ಬೋದು. Maharashtra ದ ಧಾರಾಕಾರ ಮಳೆಯಿಂದ ದಶರಥ್ ಅದರ ಎಫೆಕ್ಟ್ ಕೂಡ ಒಂದು ಗಡಿ ಜಿಲ್ಲೆ ಬೆಳಗಾವಿ ಆಗ್ತಾ ಇದೆ. ಯಾಕಂದ್ರೆ ಕೃಷ್ಣಾ ನದಿಯ ಒಳಹರಿವು ಈಗ 44,000 ಕ್ಯೂಸೆಕ್ಸ್ ಆಗಿರ್ತಕ್ಕಂಥದ್ದು. ಘಟಪ್ರಭಾ ನದಿ ಒಳಹರಿವು ಈಗ ಏನು 21,000 ಕ್ಯೂಸೆಕ್ಸ್ ಆಗಿರ್ತಕ್ಕಂಥದ್ದು. ಅಂದ್ರೆ ಬೆಳಗಾವಿ ಜಿಲ್ಲೆ ಸಪ್ತ ನದಿಗಳು ಕೂಡ ಈಗ ಪ್ರಮುಖವಾಗಿ ಸಾಕಷ್ಟು ಒಂದು ಏನು ಅಪಾಯದ ಮಟ್ಟ ಮೀರಿ ಉಕ್ಕಿ ಹರಿತಾ ಇದ್ದಾವೆ ಅಂತ ಹೇಳ್ಬೋದು. ಜೊತೆಗೆ Maharashtra ದಲ್ಲಿ ಆಗ್ತಿರ್ತಕ್ಕಂಥ ಧಾರಾಕಾರ ಮಳೆಯಿಂದ ಅನೇಕ ಏನು ಅವಾಂತರಗಳು ಕೂಡ ಸೃಷ್ಟಿಯಾಗಿರ್ತಕ್ಕಂಥದ್ದು. ಅದು ಪ್ರಮುಖವಾಗಿ Maharashtra ದ ರಾಯಗಢ ಜಿಲ್ಲೆಯಲ್ಲಿರ್ತಕ್ಕಂಥ ಏನು ರಾಯಗಢ ಕೋಟೆ ಇದೆ, ಆ ರಾಯಗಢ ಕೋಟೆಯಲ್ಲಿ ಕೂಡ ಸಾಕಷ್ಟು ಪ್ರವಾಸಿಗರು ಸಿಕ್ಕಾಕೊಂಡಿರ್ತಕ್ಕಂಥ ಘಟನೆ ಕೂಡ ನಡೆದಿತ್ತು. ಜೊತೆಗೆ ಇನ್ನು ಪ್ರಮುಖವಾಗಿ ರತ್ನಾಗಿರಿಯಲ್ಲಿ ಕೂಡ ಒಂದು ಮಳೆ ಅವಾಂತರದಿಂದ ಅನೇಕ ಒಂದು ಅವಾಂತರ ಸೃಷ್ಟಿಯಾಗಿದೆ. ಅಲ್ಲಿ ಇಡೀ ಊರೇ ಏನಿದೆ, ಊರ ಸಂಪೂರ್ಣವಾಗಿ ಒಂದು ನೀರಿನಿಂದ ಜಲಾವೃತಗೊಂಡಿರ್ತಕ್ಕಂಥ ದೃಶ್ಯಗಳು ಕೂಡ ನಾವು ಆ ದೃಶ್ಯಗಳು ನೋಡಬಹುದು ದಶರಥ್. ಇನ್ನು ಪ್ರಮುಖವಾಗಿ ಏನು Maharashtra ದಲ್ಲಿ ಮಳೆ ಆಗ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಕೃಷ್ಣಾ ನದಿ ಮತ್ತು ವೇದಗಂಗಾ, ದೂದ್ಗಂಗಾ ನದಿ ಕೂಡ ಉಕ್ಕಿ ಹರಿತಾ ಇದಾವೆ. ಇದರಿಂದ ಚಿಕ್ಕೋಡಿಯ ವಿಭಾಗದಲ್ಲಿ ಬರ್ತಕ್ಕಂಥ 5 ಕೆಳ ಹಂತದ ಸೇತುವೆಗಳಿಗಾಗಲೇ ನೀರಿನಿಂದ ಜಲಾವೃತಗೊಂಡಿರ್ತಕ್ಕಂಥದ್ದು. ಜೊತೆಗೆ ಏನು ಮುಲ್ಕಾನಿ ದರ್ಗಾ ಕೂಡ ಈಗ ನೀರಿನಿಂದ ಜಲಾವೃತಗೊಂಡಿದೆ. ಇದೇ ರೀತಿ ಇನ್ನೆರಡು ವಾರಗಳ ಕಾಲ ಮಳೆ ಮುಂದುವರೆದ್ರೆ ಖಂಡಿತವಾಗಿಯೂ ಈ ಕೃಷ್ಣಾ ಮತ್ತು ಮಲಪ್ರಭಾ ಮತ್ತು ಘಟಪ್ರಭಾ ನದಿ ಒಳಹರಿವು ಹೆಚ್ಚಾಗುತ್ತೆ. ಇದರಿಂದ ನದಿ ಪಾತ್ರದಲ್ಲಿ ಪ್ರವಾಹದ ಆತಂಕ ಕೂಡ ಎದುರಾಗುತ್ತೆ ಅಂತ ಹೇಳ್ಬೋದು. ಈಗಾಗಲೇ ಜಿಲ್ಲಾಡಳಿತ ಈಗಾಗಲೇ ಏನು ಆಯಾ ನದಿಗಳ ಪಾತ್ರದಲ್ಲಿ ಒಂದು ಮುನ್ನೆಚ್ಚರಿಕೆ ಕ್ರಮ ತೆಗೆದುಕೊಳ್ಳೋದಕ್ಕೆ ಈಗಾಗಲೇ ಸ್ಥಳೀಯ ಆಡಳಿತಕ್ಕೆ ಕೂಡ ಸೂಚನೆ ಕೂಡ ಕೊಟ್ಟಿದೆ. ಆದ್ರೆ ಯಾವಾಗ ಕೃಷ್ಣಾ ನದಿಯ ಒಳಹರಿವು 2 ಲಕ್ಷ ಮಟ್ಟ ಮೀರುತ್ತೋ ಆಗ ಒಂದು ಸಂಪೂರ್ಣವಾಗಿ ಪ್ರವಾಹದ ವಾತಾವರಣ ನಿರ್ಮಾಣವಾಗುತ್ತೆ. ಹಾಗಾಗಿ ಈಗಾಗಲೇ ಜಿಲ್ಲಾಡಳಿತ ಕೂಡ ಈಗ ಅಲರ್ಟ್ ಕೂಡ ಆಗಿರ್ತಕ್ಕಂಥದ್ದು Dasharath.
Yes, thank you Sridhar ನಿಮ್ಮೆಲ್ಲ ಮಾಹಿತಿಗೆ.